Hi, welcome back to channel. ಇವತ್ತಿನ ಮಿನಿ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಲಸಿನ ಸೊಳೆ ಇನ್ನೇನು ಸ್ವಲ್ಪ ದಿನದಲ್ಲಿ ಮುಗಿದೋಗುತ್ತೆ, ಇನ್ನೊಂದು 2 ತಿಂಗಳ ಇರ್ಬೋದು. ಆಮೇಲೆ ಒಂದು ವರ್ಷಗಳ ಕಾಲ ಕೆಡದಂತೆ ಹಲಸಿನ ಸೊಳೆನ ಹೇಗೆ ಚೆನ್ನಾಗಿ ಇಟ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನಾನು. ಇವಾಗ ನಾನು ಗಟ್ಟಿಯಾಗಿರೋ ಹಲಸಿನ ಸೊಳೆನ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ದಪ್ಪ ಸೊಳೆ ಬರುತ್ತಲ್ಲ, ಅದನ್ನು ತೊಗೊಂಡು ಒಂದು ರೌಂಡು ಸೊಳೆನ ಹಾಕ್ಕೊಂಡು ಮತ್ತೆ ಮೇಲ್ಗಡೆ ಉಪ್ಪು ಹಾಕ್ಕೋಬೇಕು. ಹಾಗೆ ಮತ್ತೆ ಸೊಳೆನ ಎಲ್ಲ ಹಾಕ್ಕೊಂಡು, ಹಲಸಿನ ಸೊಳೆ ಎಲ್ಲ ಹಾಕ್ಕೊಂಡು ಆಮೇಲೆ ಮತ್ತೆ ಉಪ್ಪು ಹಾಕಬೇಕು. ಹೀಗೆ ಎಷ್ಟು ಬೇಕೋ ಅಷ್ಟು ಹಲಸಿನ ಸೊಳೆಯನ್ನು ಉಪ್ಪು ಜೊತೆ ಮಿಕ್ಸ್ ಮಾಡಿ ಹಾಕ್ಕೊಂಡು ನಂತರ ಮೇಲ್ಗಡೆಯಿಂದ ಒಂದು ಬಾಳೆ ಎಲೆಯನ್ನು ಹಾಕಿ ಅದರ ಮೇಲೆ ವೇಟನ್ನು ಹೇರಬೇಕು. ಏನಾದರೂ ವೇಟ್ ಹಾಕೋದ್ರಿಂದ ಸ್ವಲ್ಪ ಹೊತ್ತಿನಲ್ಲೇ ಅದು ನೀರೆಲ್ಲ ಬಿಟ್ಕೊಂಡು ಹಲಸಿನ ಸೊಳೆ ಎಲ್ಲ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಉಪ್ಪು ಪೂರ್ತಿಯಾಗಿ ನೀರಾದಮೇಲೆ ಹಲಸಿನ ಸೊಳೆ ಮೇಲ್ಗಡೆ ಕೂಡ ನೀರು ಬಂದಿರುತ್ತೆ. ಹಲಸಿನ ಸೊಳೆ ಮೇಲ್ಗಡೆ ನೀರು ಬಂದಿಲ್ಲ ಅಂದರೆ ಮೇಲ್ಗಡೆ ಇರೋ ಹಲಸಿನ ಸೊಳೆ ಎಲ್ಲ ಕೆಟ್ಟೋಗುತ್ತೆ. ಸೊ ಉಪ್ಪು ನೀರು ಒಳಗಡೆ ಕರೆಕ್ಟಾಗಿ ಮುಳ್ಕೊಂಡಿರಬೇಕು. ಅದು ಒಂದೆರಡು ತಾಸಲ್ಲೇ ನೀರು ಫುಲ್ ಬಿಟ್ಕೊಳ್ಳುತ್ತೆ, ಉಪ್ಪು ಪೂರ್ತಿ ಕರಗುತ್ತೆ. ಹಲಸಿನ ಸೊಳೆನ ವರ್ಷಗಟ್ಟಲೆ ಹಾಳಾಗದಂತೆ ಇಟ್ಕೋಬೇಕು ಅಂದರೆ ಸ್ವಲ್ಪ ದಪ್ಪವಾಗಿರೋ ಸೊಳೆನೇ ತೊಗೋಬೇಕು. ತೆಳ್ಳಗಿರೋ ಹಲಸಿನ ಸೊಳೆ ತೊಗೊಂಡ್ರೆ ಅದು ಕೆಟ್ಟೋಗ್ಬಿಡುತ್ತೆ. ಮತ್ತು ಎಲ್ಲ ಹಲಸಿನ ಮರದ ಸೊಳೆಗಳು ಹಾಗೆ ವರ್ಷಗಟ್ಟಲೆ ಇಡೋಕೆ ಬರೋದಿಲ್ಲ, ಹಾಕಿ ಟೆಸ್ಟ್ ಮಾಡಿ ನೋಡಬೇಕಷ್ಟೆ. ಈ ಥರ ಉಪ್ಪಲ್ಲಿ ಹಾಕಿ ಇಟ್ಕೊಂಡ್ರೆ ನಂತರ ಇದರಿಂದ ಹಸಿ ಮಾಡ್ಬೋದು, ಆಮೇಲೆ ನೀರು ಸಾರು ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಎಲ್ಲನೂ ಕೂಡ ಮಾಡ್ಬೋದು. ಹಲಸಿನ ಸೊಳೆಯಿಂದ ಏನೆಲ್ಲ ಮಾಡ್ತೀವಿ ನೋಡಿ, ಅದನ್ನೆಲ್ಲ ಮಾಡ್ಬೋದು. ಹಾಗೆ ಇವಾಗ ನಾವು ಯಲ್ಲಾಪುರ ಹೋಗ್ತಾ ಇದ್ದೀವಿ. ದೀಪಕ್ ಅವರ ಫ್ರೆಂಡ್ ಮನೇಲಿ ಪೂಜೆ ಇತ್ತು, ಸೊ ಅಲ್ಲಿಗೆ ಬಂದ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು, ಫ್ರೆಂಡ್ಸ್ ಎಲ್ಲ ಸೇರಿದ್ವಿ, ಎಲ್ಲರೂ ಹರಟೆ ತಮಾಷೆ ಅಂತ ಒಂದಷ್ಟು ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಇವಾಗ ಊಟ ಕೂತ್ಕೊಂಡಿದ್ದೀವಿ. ಪ್ರಜ್ವಲ್ ಕರೆಕ್ಟ್ ಆಗಲ್ಲ. Hi madam Prajwal. Mini vlog. ಹಾಗೆ ಎಲ್ಲರೂ ಸೇರಿದ್ವಲ್ಲ, ಸೊ ಒಂದು ಸಣ್ಣ ಕ್ಲಿಪ್ ತೊಗೊಂಡೆ. ಅವತ್ತು ಲಾಗ್ ಮಾಡೋಕ್ಕೆ ಹೋಗಿಲ್ಲ, ಒಂದು ಸಣ್ಣ ಮಿನಿ ಲಾಗ್ ಆಗುತ್ತೆ ಅಂತ ಶಾರ್ಟಾಗಿ ತೊಗೊಂಡೆ ಅಷ್ಟೇ. ಫ್ರೆಂಡ್ಸ್ ಎಲ್ಲ ಸೇರಿದ್ವಲ್ಲ, ಹರಟೆ ತಮಾಷೆ ಅಂತ ಚೆನ್ನಾಗಾಯಿತು. ಒಂದಷ್ಟು ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಹಾಗೆ ಊಟಕ್ಕೆ ಕೂಡ ತುಂಬ ವೆರೈಟೀಸ್ ಇತ್ತು. ಪೂರಿ ಬಾಜಿ, ಆಮೇಲೆ ಹೋಳಿಗೆ, ಮಾವಿನ ಹಣ್ಣು ಪಾಯಸ ಎಲ್ಲ ಇತ್ತು. ಎಲ್ಲನೂ ಕೂಡ ಚೆನ್ನಾಗಿ ಊಟ ಮಾಡಿದ್ವಿ. ಹಾಗೆ ಯುಕ್ತ ಕೂಡ ನೋಡಿ ಹೊಸ ಫ್ರೆಂಡ್ಸ್ ಎಲ್ಲ ಆಗಿದ್ದಾರೆ, ಚೆನ್ನಾಗಿ ಆಟ ಆಡಿದ್ಲು ಅವಳು ಕೂಡ. ಎಲ್ಲರೂ ಸೇರಿಕೊಂಡು ಸ್ಪೀಕರೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಇಷ್ಟೇ ಇವತ್ತಿನ ಮಿನಿ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.